Hi friends, once again welcome to Ratnarashi YouTube channel. ತಮ್ಮ ಅಭೂತಪೂರ್ವವಾದ ಸ್ಪಂದನೆಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ಸ್ನೇಹಿತರೆ, ಎಸ್ I ಆರ್ನ ಈ ಹಂತದಲ್ಲಿ ಅಜ್ಜ ಅಥವಾ ಅಜ್ಜಿ, ತಂದೆ ಅಥವಾ ತಾಯಿ ಹಾಗೂ ಇವರ ಸಂತತಿಯಾಗಿ ಇವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಇವರ ಮ್ಯಾಪಿಂಗ್ ಮಾತ್ರ ಮಾಡಬಹುದು. ಇದು ತುಂಬ ಸ್ಪಷ್ಟವಾಗಿದೆ. ಹೀಗಿದ್ದಾಗಲೂ ತಾವು ಮತ್ತೆ ಮತ್ತೆ ಕೇಳುತ್ತೀರಿ, ಗಂಡ, ಹೆಂಡತಿ, ಸೊಸೆ, ಅಳಿಯ, ಸೋದರ, ಸೋದರಿ ಇವರನ್ನೆಲ್ಲ ಹೇಗೆ ಮ್ಯಾಪಿಂಗ್ ಮಾಡಬೇಕು ಎಂದು. ಅವರ ಮ್ಯಾಪಿಂಗ್ ಈಗ ಸದ್ಯಕ್ಕೆ ಬೇಡ. ಇವರಷ್ಟೇ ಅಲ್ಲದೆ ಮರಣ ಹೊಂದಿದವರು, ಮದುವೆಯಾಗಿ ಬೇರೆ ಊರಿಗೆ ಹೋಗಿ ಅಲ್ಲಿಯೂ ವೋಟರ್ I ಡಿಯನ್ನು ಹೊಂದಿರುವಂಥವರು, ವಲಸೆ ಹೋದವರು, ಪುನರಾವರ್ತಿತ ಮತದಾರರು, ಇಂಥವರನ್ನು ಮ್ಯಾಪಿಂಗ್ ಮಾಡಬೇಡಿ, ಆ್ಯಡ್ ಪ್ರಾಜನಿ ಮಾಡಬೇಡಿ, ಮಾರ್ಕ್ ಪ್ರಾಜನಿ ಕೂಡ ಮಾಡಬೇಡಿ. ಏಕೆಂದರೆ ಕಾಲಕಾಲಕ್ಕೆ ನಡೆಯುವ ಪರಿಷ್ಕರಣೆಯ ಉದ್ದೇಶವೇ ಮರಣ ಹೊಂದಿದ, ಖಾಯಂ ಸ್ಥಳಾಂತರಗೊಂಡ, ಪುನರಾವರ್ತಿತ ಮತದಾರರನ್ನು ಪರಿಷ್ಕರಿಸಿ ಮತದಾರರ ಪಟ್ಟಿಯನ್ನು ಶುದ್ಧೀಕರಿಸುವುದೇ ಆಗಿದೆ. ಅಂಥದ್ರಲ್ಲಿ ಇದು ಕೇವಲ ಪರಿಷ್ಕರಣೆಯಲ್ಲ, ವಿಶೇಷ ತೀವ್ರ ಪರಿಷ್ಕರಣೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅಲ್ಲದೆ ಕಾಲಕಾಲಕ್ಕೆ ನಮ್ಮ ಹೆಮ್ಮೆಯ ಭಾರತದ ಚುನಾವಣಾ ಆಯೋಗವು ಹೊರಡಿಸಿದಂಥ ಮಾರ್ಗಸೂಚಿಗಳು ಇದನ್ನೇ ಹೇಳುತ್ತವೆ. ಅವುಗಳನ್ನು ಕುರಿತು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸದ್ಯಕ್ಕೆ ಮರಣ ಹೊಂದಿದ ಮತದಾರರ ವೋಟರ್ I D ಡಿಲೀಷನ್ಗಾಗಿ ಬಿ ಎಲ್ ಒ ಆ್ಯಪ್ನಲ್ಲಿ ನಮೂನೆ ಏಳು ಫಾರ್ಮ್ ಸೆವೆನ್ ಅನ್ನು ಸಲ್ಲಿಸುವುದು ಹೇಗೆ ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಬಿ ಎಲ್ ಒ ಆ್ಯಪ್ಗೆ ಲಾಗಿನ್ ಆಗಬೇಕು. ಲಾಗಿನ್ ಆದ ಮೇಲೆ ಇಲ್ಲಿ ಕಾಣಿಸುವಂತಹ ಐಕಾನ್ಗಳಲ್ಲಿ ಫಾರ್ಮ್ಸ್ ಎನ್ನುವ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಫಾರ್ಮ್ಸ್ಗಳ ಪಟ್ಟಿ ತೆರೆದುಕೊಳ್ಳುತ್ತೆ. ಇದರಲ್ಲಿ ಫಾರ್ಮ್ ಸೆವೆನ್ ಅನ್ನು ಕ್ಲಿಕ್ ಮಾಡಿ. ಈಗ ಫಾರ್ಮ್ ಸೆವೆನ್ ಆಯ್ಕೆ ಮಾಡಿದ ಮೇಲೆ ಎಂಟರ್ ಅಪ್ಲಿಕೆಂಟ್ಸ್ ಎಪಿಕ್ ನಂಬರ್ ಎಂದು ಕೇಳುತ್ತೆ. ಇಲ್ಲಿ ಮೃತರ ಜೀವಂತ ಸಂಬಂಧಿಯ ಎಪಿಕ್ ನಂಬರನ್ನು ನಮೂದಿಸಿ. ಏಕೆಂದರೆ ಜೀವಂತ ಸದಸ್ಯರು ಮಾತ್ರ ಅರ್ಜಿ ಸಲ್ಲಿಸಲು ಸಾಧ್ಯ. ಆದ್ದರಿಂದ ಜೀವಂತ ಸದಸ್ಯರ ಎಪಿಕ್ ನಂಬರನ್ನು ಮೊದಲು ನಮೂದಿಸಬೇಕು, ನೆನಪಿಡಿ. ನಂತರ ಕೆಳಗೆ ಡಿಲಿಷನ್ ಆಫ್ ಎನ್ರೋಲ್ಮೆಂಟ್ ಫಾರ್ ಎಂದಿರುವಲ್ಲಿ ಅದರ್ ಎಲೆಕ್ಟಾರ್ ಎಂಬುದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಏಕೆಂದರೆ ಹಾಗೆ ಮಾಡದೇ ಹೋದರೆ ಮೇಲೆ ಯಾವ ಜೀವಂತ ಸದಸ್ಯರ ಎಪಿಕ್ ನಂಬರನ್ನು ಹಾಕಿದ್ದೇವೆಯೋ ಆ ಜೀವಂತ ಸದಸ್ಯರ ಹೆಸರೇ ಡಿಲೀಟ್ ಆಗಿ ಹೋಗುತ್ತದೆ. ಆದ್ದರಿಂದ ಮರೆಯದೆ ಅದರ್ ಎಲೆಕ್ಟಾರ್ ಎಂಬುದನ್ನೇ ಸೆಲೆಕ್ಟ್ ಮಾಡಿ ನಂತರ ಮೃತ ಮತದಾರರ ಎಪಿಕ್ ನಂಬರನ್ನು ಕೆಳಗೆ ನಮೂದಿಸಬೇಕು. ಹೀಗೆ ನಮೂದಿಸಿಯಾದ ಮೇಲೆ ಸೆಲೆಕ್ಟ್ ರೆಕಾರ್ಡ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಈಗ ನಮಗೆ ಮುಂದಿನ ಪುಟದಲ್ಲಿ ಎರಡು ಸಂಗತಿಗಳು ಗೋಚರಿಸುತ್ತಿರುವುದನ್ನು ನೀವು ಕಾಣಬಹುದು. ಮೊದಲನೆಯದು ಎಡಕ್ಕೆ ಅಪ್ಲಿಕಂಟ್ ಎಂಬುದು, ಬಲಕ್ಕೆ ಆಬ್ಜೆಕ್ಟಿ ಎಂಬುದು. ಅಪ್ಲಿಕಂಟ್ ಎಂದಿರುವಲ್ಲಿ ಅರ್ಜಿ ಹಾಕುತ್ತಿರುವ ಜೀವಂತ ಸದಸ್ಯರ ವಿವರಗಳು ಕಾಣಿಸುತ್ತವೆ. ಅಬ್ಜೆಕ್ಟಿವ್ ಮೇಲೆ ಕ್ಲಿಕ್ ಮಾಡಿದಾಗ ಮರಣ ಹೊಂದಿದ ಮತದಾರರ ವಿವರಗಳು ಕಾಣಿಸುತ್ತವೆ. ಈಗ ಇವು ಸರಿಯಾಗಿವೆಯಾ ಎಂದು ಒಮ್ಮೆ ನೋಡಿಕೊಂಡು ಅಪ್ಲಿಕಂಟ್ ಪಕ್ಕದಲ್ಲಿರ್ತಕ್ಕಂಥ ವೃತ್ತವನ್ನು ಸೆಲೆಕ್ಟ್ ಮಾಡಬೇಕು. ನಂತರ ಕೆಳಗೆ ಕಾಣುವ ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಈಗ ಫಾರ್ಮ್ ಸೆವೆನ್ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೀವು ಕಾಣಬಹುದು ರಾಜ್ಯದ ಹೆಸರು, ಜಿಲ್ಲೆಯ ಹೆಸರು ಹಾಗೂ ವಿಧಾನಸಭಾ ಕ್ಷೇತ್ರದ ಹೆಸರುಗಳನ್ನು. ಇದಾದ ಮೇಲೆ ಅರ್ಜಿದಾರರ ಹೆಸರು ಮತ್ತು ಅವರ ಎಪಿಕ್ ನಂಬರ್ ಎರಡೂ ಕಾಣಿಸುತ್ತವೆ. ಕೆಳಗೆ ಮೊಬೈಲ್ ನಂಬರ್ ಎಂದಿರುವಲ್ಲಿ ಅವರದ್ದೇ ಮೊಬೈಲ್ ನಂಬರ್ ಹಾಕುವುದಾದರೆ ಸೆಲ್ಫ್ ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಸಂಬಂಧಿಯ ಮೊಬೈಲ್ ನಂಬರನ್ನು ಹಾಕುವುದಾದರೆ ಎರಡನೇ ಆಯ್ಕೆಯನ್ನು ಆಯ್ದುಕೊಂಡು ಮೊಬೈಲ್ ನಂಬರನ್ನು ನಮೂದಿಸಬೇಕು. ಅನಂತರ ಕೆಳಗೆ ಕಾಣುವಂತಹ ಸೇವ್ ಆ್ಯಂಡ್ ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಈ ಅರ್ಜಿಯನ್ನು ಸಲ್ಲಿಸುತ್ತಿರುವ ಕಾರಣವನ್ನು ನಮೂದಿಸಲು ಅದು ಕೇಳುತ್ತೆ. ಅದಕ್ಕಾಗಿ ಸೆಲೆಕ್ಟ್ ರೀಸನ್ ಎಂಬಲ್ಲಿ ನಾವು ಕ್ಲಿಕ್ ಮಾಡಬೇಕು. ಆಗ ಕಾರಣಗಳು ತೆರೆದುಕೊಳ್ಳುತ್ತವೆ. ಅವುಗಳಲ್ಲಿ ಸರಿಯಾದ ಕಾರಣವನ್ನು ಆಯ್ದುಕೊಳ್ಳಬೇಕು, ಡೆತ್ ಎಂಬುದನ್ನು. ನಂತರ ಡೆತ್ ಸರ್ಟಿಫಿಕೇಟ್ ಇದ್ದರೆ ಎಸ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು, ಇಲ್ಲದಿದ್ದರೆ ನೋ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಎಸ್ ಎಂಬುದನ್ನು ಕ್ಲಿಕ್ ಮಾಡಿದಾಗ ಡೆತ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಲಿಕ್ಕೆ ಚೂಸ್ ಫೈಲ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಈಗ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಲಿಕ್ಕೆ ನೇರವಾಗಿ ಫೋಟೋ ತೆಗೆಯುವಂಗಿದ್ದರೆ ಟೇಕ್ ಫೋಟೋ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಈಗಾಗಲೇ ನಿಮ್ಮ ಗ್ಯಾಲರಿಯಲ್ಲಿ ಅದು ಇತ್ತು ಅಂದರೆ ಚೂಸ್ ಫ್ರಮ್ ಗ್ಯಾಲರಿಯಿಂದ ಆಯ್ಕೆ ಮಾಡಬೇಕು. ಹೀಗೆ ಆಯ್ಕೆ ಮಾಡಿದ್ದನ್ನು ಕೆಳಗೆ ಕಾಣುವ ಆಪ್ಷನ್ಗಳ ಮೇಲೆ ಕ್ಲಿಕ್ ಮಾಡಿ ಸರಿಯಾಗಿ ಹೊಂದಿಸಿಕೊಳ್ಳಬೇಕು. ನಂತರ ಬಲಕ್ಕೆ ಮೇಲೆ ರೈಟ್ ಮಾರ್ಕ್ ಮೇಲೆ ಟಚ್ ಮಾಡಬೇಕು. ಈಗ ನಮಗೆ ನಾವು ಅಪ್ಲೋಡ್ ಮಾಡಿರುವಂಥ ಡೆತ್ ಸರ್ಟಿಫಿಕೇಟ್ ಇಲ್ಲಿ ಕಾಣಿಸುತ್ತೆ. ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರದ ಪುಟದಲ್ಲಿ ನಮಗೆ ಮೃತ ಮತದಾರರ ಹೆಸರು ಹಾಗೂ ಅವರ ಎಪಿಕ್ ನಂಬರ್ ಎರಡೂ ಕಾಣಿಸುತ್ತವೆ. ಪೇಜನ್ನು ಸ್ಕ್ರೋಲ್ ಮಾಡಿ ಕೆಳಗಡೆ ಮೃತ ಮತದಾರರ ವಿಳಾಸವನ್ನು ಸರಿಯಾಗಿ ಆಂಗ್ಲ ಭಾಷೆ ಮತ್ತು ಸ್ಥಳೀಯ ಭಾಷೆ ಎರಡರಲ್ಲೂ ನಮೂದಿಸಬೇಕು. ಮೊದಲಿಗೆ ಮನೆಯ ಸಂಖ್ಯೆಯನ್ನು ಕೇಳುತ್ತೆ. ಇದ್ದರೆ ನಮೂದಿಸಿ, ಇರದಿದ್ದರೆ ಜೀರೋ ಎಂದು ಹಾಕಿ. ನಂತರ street, area, village, town, post office, pin code, taluk ಇತ್ಯಾದಿಗಳನ್ನು ನಮೂದಿಸಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಕಾಣಿಸುವ ಈ ಡಿಕ್ಲರೇಷನ್ ಪೇಜಲ್ಲಿ ಅರ್ಜಿ ಸಲ್ಲಿಸುತ್ತಿರುವ ದಿನಾಂಕ ಮತ್ತು ಸ್ಥಳ ಎರಡೂ ಕಾಣಿಸುತ್ತವೆ. ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ಸಲ್ಲಿಸಿರುವಂಥ ಫಾರ್ಮ್ ಸೆವೆನ್ನ ಎಲ್ಲ ವಿವರಗಳು ಇಲ್ಲಿ ಕಾಣಿಸುತ್ತವೆ. ಈ ಎಲ್ಲ ವಿವರಗಳು ಇದುವರೆಗೂ ನಾವೇ ಫಿಲ್ ಮಾಡಿರುವಂಥ ವಿವರಗಳು. ಇವುಗಳನ್ನು ಒಂದೊಂದನ್ನಾಗಿಯೇ ಪೇಜ್ ಸ್ಕ್ರೋಲ್ ಮಾಡುತ್ತಾ ನೋಡುತ್ತಾ ಹೋಗಿ.
ಇವುಗಳಲ್ಲಿ ಯಾವುದೇ ತಪ್ಪುಗಳಿಲ್ಲದಿದ್ದಲ್ಲಿ ಕೆಳಗೆ ಕಾಣಿಸುವ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ಯಾವುದಾದರೂ ತಪ್ಪುಗಳಿದ್ದಲ್ಲಿ ಸಬ್ಮಿಟ್ ಪಕ್ಕದಲ್ಲೇ ಕೆಳಗೆ ಇರುವಂತಹ ಕೀಪ್ ಎಡಿಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ತಪ್ಪಾಗಿರುವ ವಿವರವನ್ನು ಸರಿಪಡಿಸಿ ಅನಂತರ ಸಬ್ಮಿಟ್ ಮಾಡಿ. ಹೀಗೆ ಅಂತಿಮವಾಗಿ ಸಬ್ಮಿಟ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಾವು ನಮ್ಮ ಅಪ್ಲಿಕೇಶನ್ನನ್ನು ಸಬ್ಮಿಟ್ ಮಾಡಬಹುದು. ಇಲ್ಲೀಗ ನೀವು ಕಾಣಬಹುದು Form seven submitted successfully ಎಂಬ ಮೆಸೇಜನ್ನು. ಇದರ ಜೊತೆಗೆ ಕೆಳಗೆ ರೆಫರೆನ್ಸ್ ನಂಬರನ್ನು ಕೂಡ ನಾವು ಕಾಣುತ್ತೇವೆ. ಈ ರೆಫರೆನ್ಸ್ ನಂಬರ್ನ ಮಧ್ಯದಲ್ಲಿ ನಾವು ಅರ್ಜಿ ಹಾಕಿದ ದಿನಾಂಕವಿರುತ್ತದೆ. ಸ್ನೇಹಿತರೆ, ನೀವು ನಿಮ್ಮ ಬಿ ಎಲ್ ಒ ಆ್ಯಪ್ನಲ್ಲಿ ಮರಣ ಹೊಂದಿದವರ ಪರವಾಗಿ ಫಾರ್ಮ್ ಸೆವೆನನ್ನು ಸಲ್ಲಿಸುವಾಗ ತುಂಬ ಜಾಗ್ರತೆಯನ್ನು ವಹಿಸಬೇಕು. ಏಕೆಂದರೆ ಇಲ್ಲಿ ಎರಡು ಬಾರಿ ಎಪಿಕ್ ನಂಬರನ್ನು ಅದು ಕೇಳುತ್ತೆ. ಮೊದಲಿಗೆ ಜೀವಂತ ಮತದಾರರ ಎಪಿಕ್ ನಂಬರನ್ನೇ ಹಾಕಬೇಕು. ಎರಡನೇ ಬಾರಿ ಕೇಳಿದಾಗ ಮರಣ ಹೊಂದಿದವರ ಎಪಿಕ್ ನಂಬರನ್ನು ಹಾಕಬೇಕು. ಇದು ವ್ಯತ್ಯಾಸವಾದರೆ ಜೀವಂತ ಮತದಾರರ Voter I D delete ಆಗಿಬಿಡುತ್ತದೆ. ಹಾಗೆಂದು ಭಯಪಡುವ ಅವಶ್ಯಕತೆ ಇಲ್ಲ. ಇದು ತುಂಬ ಸರಳವಾಗಿದೆ. ಪ್ರಯತ್ನಿಸಿ ನೋಡಿ ಸ್ನೇಹಿತರೆ. Wish you all the best. Thank you. Thank you so much for watching this video so far.